ಇದು ಒಂದು ಪ್ರಯತ್ನ. ಇದು ಏನು ಮಾಡಿದೀವಿ ಅಂತಂದ್ರೆ, ನಾವು ಒಂದು ಹಿಸ್ ಅಂತ ಸಂಸ್ಥೆ ಇದೆ, ಅವರಿಗೆ ಬೇಸಿಕ್ ಆಗಿ ನಾವು PPP ಮಾಡಲಲ್ಲಿ ಮಾಡೋಕ್ಕಿಂತ ಮುಂಚೆನೆ ಇಲ್ಲಿ ಅವರಾದಂಥ ಒಂದು ಸರ್ವೆ ಮಾಡಿದ್ದಾರೆ. ನಮ್ಮ ಇಲಾಖೆಯಲ್ಲಿ ಸ್ವಲ್ಪ ಎಲ್ಲ ಮಾಹಿತಿಗಳನ್ನ ಪಡೆದ್ಬಿಟ್ಟು, ಆಮೇಲೆ ಕಳೆದ 2 ವಾರದಿಂದ ಅವರೇ ವೈಯಕ್ತಿಕವಾಗಿ ಅವರೇ ಸ್ವತಃ ಖರ್ಚಿನಲ್ಲಿ ಅವರೊಂದು ಪ್ರೆಸೆಂಟೇಷನ್ ಇವತ್ತು ನಮಗೆ ತೋರಿಸಿದ್ದಾರೆ. ಇದು ಮೊದಲನೇ ಪ್ರೆಸೆಂಟೇಷನ್, ಇವತ್ತೇನು ಫೈನಲ್ ಆಗೋದಿಲ್ಲ ಇದು. ಇವತ್ತು ಅವ್ರು ತೋರಿಸಿರ್ತಕ್ಕಂಥ ಪ್ರೆಸೆಂಟೇಷನ್ನ ಯಾವ ರೀತಿ ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಭಾಳಷ್ಟು ಸಾರ್ವಜನಿಕರು, ಮೇಯರ್ ಆಗಿರ್ಬೋದು, ಕಾರ್ಪೊರೇಟರ್ಗಳಾಗಿರ್ಬೋದು, ಬೇರೆ ಸಂಘ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಅವರಾದಂಥ ನೋವುಗಳನ್ನ, ಅದು ಅವರಾದಂಥ ಫೈನಲ್ ಪಾಯಿಂಟ್ಸ್ಗಳನ್ನ ಹೇಳಿದ್ದಾರೆ. ಅದನ್ನು ಅವರು ನೋಟ್ ಮಾಡ್ಕೊಂಡಿದ್ದಾರೆ. ಇನ್ನೂ ಒಂದು ವಾರ 10 ದಿನ ಮತ್ತೆ ಅವರು ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ತಿರ್ಗಾ ಒಂದು ಪ್ರೆಸೆಂಟೇಷನ್ ಕೊಡ್ತಾರೆ. ಆ ಪ್ರೆಸೆಂಟೇಷನ್ ಇನ್ನೂ ಹೆಚ್ಚಿನ ಜನಕ್ಕೆ ಕರಿತೀವಿ. ಆ ಪ್ರೆಸೆಂಟೇಷನ್ ಒಪ್ಪಿಗೆ ಆದಮೇಲೆ ಸಾರ್ವಜನಿಕರಿಗೆ ಚರ್ಚೆ ಕೂಡ ಕರಿತೀವಿ. ಅವರೆಲ್ಲರೂ ಎಸ್ ಅಂದಮೇಲೆ ಆ ಪ್ರಪೋಸಲ್ನ ಬೆಂಗಳೂರಿಗೆ ಒಯ್ತಕ್ಕಂಥದ್ದು. ಆಮೇಲೆ ಅಲ್ಲಿ ಸರ್ಕಾರ ಏನು ಫೈನಲ್ ಮಾಡ್ತೈತೆ ಅದು, ಯಾಕಂದ್ರೆ PPP model over night ಆಗ್ತಕ್ಕಂಥದ್ದಲ್ಲ, ಅದು ಒಂದು ಪ್ರಯತ್ನ. ಎಲಿವೇಟೆಡ್ ಆದರೆ ಹುಬ್ಳಿ ಧಾರವಾಡಿಗೆ ಸುಮಾರು ಭಾಳಷ್ಟು ಅನುಕೂಲ ಆಗ್ತದೆ. ಮುಂದೆ ಇದೊಂದು ಬ್ಯೂಟಿಫುಲ್ ಸಿಟಿಯಾಗಿ ಡೆವಲಪ್ ಆಗುತ್ತೆ. It's nothing but ಮೆಟ್ರೋನೇ on road ಇದ್ದಂಗೆ ಇದು. ಎಲಿವೇಟೆಡ್ ಮಾಡ್ಬೋದು, ನಾವು ರೋಡ್ನಲ್ಲಿ ಮಾಡ್ಬೋದು. ಇದೊಂದು ಭಾಳ ಆಪ್ಟಿಮಿಸ್ಟಿಕ್ ಆಗಿ ನಾನು ಪ್ರಪೋಸಲ್ ಆಗಿ ತಗೊಂಡು ಸರ್ಕಾರ ಹತ್ರ ಹೋಗ್ತೀನಿ. ಅದಕ್ಕೆ ಜನರು ಮಾಹಿತಿ ಕೊಟ್ಟು ಅವರ ಅಭಿಪ್ರಾಯನ ತಗೊಂಡು ಹೋಗ್ಬೇಕಂತೇಳಿ ಇದು ಮೊದಲನೇ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಎರಡನೇದು, ಅದು ಒಂದ್ ಸೈಡ್ ಆಗಿದ್ರೆ ಬೇರೆ ಇರ್ತಕ್ಕಂಥ ಬಾಟಲ್ ನೆಕ್ಸ್ಗಳು ಏನಿದಾವೆ, ಕೆಲವು ಜಾಗದಲ್ಲಿ ನಮಗೆ ಮಿಕ್ಸ್ ಟ್ರಾಫಿಕ್ಕಿಗೆ ಬಿಟ್ಕೊಡಿ, ಕೆಲವು ಜಾಗದಲ್ಲಿ ನಮಗೆ ಸಿಗ್ನಲ್ಸ್ಗಳು ಕೊರತೆ ಇದೆ, ಕೆಲವು ಜಾಗದಲ್ಲಿ ಯೂಟರ್ನ್ ಕೊರತೆ ಇದೆ ಅಂತ ಇವತ್ತು ಸಾರ್ವಜನಿಕರು ಹೇಳಿದ್ದಾರೆ. ಇವತ್ತು ನಾವು DC ಅವರು, ಮೇಯರ್ನವರು ಸೇರ್ಬಿಟ್ಟು ನೆಕ್ಸ್ಟ್ ವೀಕ್ ಅದ್ರ ಬಗ್ಗೆನೇ ಸಂಪೂರ್ಣವಾದಂಥ BRTS agency ಅವರಿಗೆ ಕರೆಸ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಆದಷ್ಟು ಮಟ್ಟಿಗೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಏನು ಅವ್ರಿಗೆ ಅನುಕೂಲ ಮಾಡ್ಬೋದು, ಎಲ್ಲಿ ಬಾಟಲ್ ನೆಕ್ ಇದೆ ಅದನ್ನು ಕ್ರಿಯೇಟ್ ಮಾಡಲಿಕ್ಕೆ ಇವತ್ತು ಮಾತುಕತೆ ಆಗಿದೆ. ಮುಂದೆ ಅದೇ ರೀತಿಯಾಗಿ ಮಾಡ್ತೀವಿ. 22 ಜಂಕ್ಷನ್ಸ್ಗಳಿದಾವೆ, 33 ಸಿಗ್ನಲ್ಗಳಿದಾವೆ, ಇಂಟರ್ಸೆಕ್ಷನ್ಸ್ ಇದಾವೆ. ಇದು ಒಂದು ಎಷ್ಟೇ ಬ್ಯೂಟಿಫುಲ್ ಕಾರಿಡಾರ್ ಇದ್ರೂ ಕೂಡ ನಮಗೆ ಒಂದ್ಸಲ ಕಾಂಪ್ಲಿಕೇಟೆಡ್ ಆಗಿದೆ. ಅವರು ಒಂದು ಸರ್ವೆ ಪ್ರಕಾರ ಬೈಕ್ನಲ್ಲಿ ಹೋಗ್ಲಿಕ್ಕೆ 45 ನಿಮಿಷ ಬೇಕು, ಫೋರ್ ವೀಲರ್ನಲ್ಲಿ ಹೋಗ್ಲಿಕ್ಕೆ 55 ಮಿನಿಟ್ಸ್ ಬೇಕು, ಬೇಂದ್ರೆ bus 70 ನಿಮಿಷ ಬೇಕು, BRTS bus 55 ನಿಮಿಷ ಬೇಕು.
Progressive state of Karnataka. I've been traveling across India to multiple states.
ಈ ಥರ ಸಮಸ್ಯೆ ಇದೆ because everywhere everybody has to stop. ಇವತ್ತು public ಟ್ರಾನ್ಸ್ಪೋರ್ಟ್ನಲ್ಲಿ ನಮ್ಮ ಚಿಗರಿ ಬಸ್ನಲ್ಲಿ 90,000 ಜನ ಹೋಗ್ತಾ ಇದ್ದಾರೆ.
Thank you very much, sir, for this giving this opportunity.
ಬೇರೆ ನಮ್ಮ NBWS KSRTC ಬಸ್ನಲ್ಲಿ 50,000 ಜನ ಹೋಗ್ತಾ ಇದ್ದಾರೆ. ಇನ್ನು ಇತರರು 5 lakh ಜನ ಹೋಗ್ತಾ ಇದ್ದಾರೆ.
We don't want to be stuck in the traffic. That is the main objective of today.
ಒಟ್ಟಾರೆ 7.5 lakh people are travelling every day.
Today, whether I am going by bike or whether I am going by the safety and luxury is most important for this system.
ಇದು ಮುಂದೆ ನೋಡ್ತಾ ಇದ್ರೆ ಪೊಟೆನ್ಷಿಯಲ್ ಇದೆ, public private ಪಾರ್ಟ್ನರ್ಶಿಪ್ನ ಮಾಡೋಕ್ಕೆ ಪೊಟೆನ್ಷಿಯಲ್ ಇದೆ. ಒಂದು ಪ್ರಯತ್ನ ಮಾಡ್ತಿದ್ದೀವಿ, ನೋಡೋಣ.